ಕರುನಾಡಕಣ್ಮಣಿ ಚಿತ್ರದ ನಿರ್ಮಾಪಕ ಕೋಲಾರ ಮಹೇಶ್ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರುನಾಡಕಣ್ಮಣಿ ಚಿತ್ರದ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಇಲ್ಲಿ ಸುದ್ದಿಗೋಷ್ಠಿ ನಡೆಸಲು ಪ್ರಮುಖವಾಗಿ ತಾಲೂಕಿನ ವಿವಿಧ ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಮುಖಂಡರು ತುಂಬಾ ಸಹಕಾರ ನೀಡಿ ಆಶೀರ್ವದಿಸುತ್ತಿದ್ದೀರಾ. ಆ ಕಾರಣದಿಂದ ಜನವರಿ 18ರಂದು ಕರುನಾಡಕಣ್ಮಣಿ ಚಿತ್ರ ರಾಜ್ಯಾದ್ಯಂತ 60 ಚಿತ್ರಮಂದಿರಗಳಲ್ಲಿ ತೆರೆ ಮೇಲೆ ಬರಲಿದ್ದು, ಶ್ರೀನಿವಾಸಪುರ ಪಟ್ಟಣದ ಸಂಗೀತ ಚಿತ್ರಮಂದಿರದಲ್ಲಿಯೂ ಪ್ರದರ್ಶನ ಕಾಣಲಿದ್ದು, ಚಿತ್ರವನ್ನ ಚಿತ್ರಮಂದಿರಗಳಲ್ಲಿಯೇ ನೋಡಿ ಆಶೀರ್ವದಿಸುವಂತೆ ಮನವಿ ಮಾಡಿದ್ರು. ಈ ಚಿತ್ರ ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಒಬ್ಬ ಅಪ್ಪಟ ಅಭಿಮಾನಿಯಾಗಿ ರಾಜ್ಕುಮಾರ್ ಕುರಿತು ಹಾಗೂ ಒಬ್ಬ ಅಭಿಮಾನಿ ಏನೆಲ್ಲ ಮಾಡಬಹುದು ಅನ್ನೋದರ ಕುರಿತು, ನಟ ಅಭಿಮಾನಿಗಳಿಗೆ ಏನೆಲ್ಲ ಮಾಡಬಹುದು ಅನ್ನೋದು, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ ಹೇಳಿ ಈ ಒಂದು ಕನ್ನಡ ಚಿತ್ರ ಬಹುತೇಕ ಕೋಲಾರ ಜಿಲ್ಲೆಯಲ್ಲಿಯೇ ಚಿತ್ರೀಕರಣ ಮಾಡಲಾಗಿದ್ದು, ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ನೀಡಲಾಗಿದೆ. ಹೀಗಾಗಿ ಸಿನಿಮಾವನ್ನ ಚಿತ್ರಮಂದಿರಗಳಲ್ಲಿಯೇ ನೋಡಿ ಆಶೀರ್ವದಿಸಿ ಅಂತ ಕೇಳ್ಕೊಂಡ್ರು.
ರಾಜ್ಕುಮಾರ್ ಅವ್ರ ಬಗ್ಗೆ ಮಾಡಿದ್ದೀವಿ. ಒಬ್ಬ ಅಭಿಮಾನಿ ಏನೆಲ್ಲ ಮಾಡ್ಬೋದು, ಒಬ್ಬ ನೆಚ್ಚಿನ ನಟನಿಗೋಸ್ಕರ ಏನೆಲ್ಲ ಮಾಡ್ತಾನೆ ಒಬ್ಬ ಅಭಿಮಾನಿ, ಅದೇ ನಟ ಅಭಿಮಾನಿಗೋಸ್ಕರ ಏನೆಲ್ಲ ಮಾಡ್ತಾರೆ ಅನ್ನೋದೇ ಚಿತ್ರದ ಒಂದು ಸಾರಾಂಶ. ಮತ್ತು ಇವಾಗಿನ ಟ್ರೆಂಡಲ್ಲಿ ಏನಪ್ಪ ಅಂದರೆ ಮಕ್ಕಳಿಗೆ ಎಲ್ಲರೂ ಆಸ್ತಿ ಮಾಡ್ತಾರೆ, ನಾನು ನನ್ನ ಮಗನಿಗೆ ಅಷ್ಟು ಆಸ್ತಿ ಮಾಡಿದ್ದೀನಿ, ಇಷ್ಟು ಆಸ್ತಿ ಮಾಡಿದ್ದೀನಿ ಅಂತೇಳಿ. ಆದರೆ ನಮ್ಮ ಸಿನಿಮಾದಲ್ಲಿ ಮಕ್ಕಳಿಗೆ ಆಸ್ತಿಯನ್ನಾಗಿ ಮಾಡಿ, ಮಕ್ಕಳಿಗೆ ಒಳ್ಳೆ ಒಳ್ಳೆಯ ಸಂಸ್ಕೃತಿ ಕಲಿಸಿ, ಒಳ್ಳೆ ವಿದ್ಯೆ ಕಲಿಸಿ, ಇವತ್ತು ನಮ್ಮ ಪೀಳಿಗೆಯಲ್ಲಿ ದೊಡ್ಡವ್ರಿಗೆ ಯಾವ ಥರ ಗೌರವ ಕೊಡಬೇಕು, ಮನೇಲಿ ಯಾವ ಥರ ನಡ್ಕೋಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ತಾ ಇಲ್ಲ ಮಕ್ಕಳಿಗೆ. ಬರೀ ಮೊಬೈಲಲ್ಲಿ ನೋಡೋದು, ಗೇಮ್ ಆಡೋದು, ಕೆಟ್ಟ ಪದಗಳನ್ನ ಬಳಸೋದು, ಕೆಟ್ಟವ್ರ ಸಹವಾಸ ಮಾಡೋದು, ಇದನ್ನ ಹೇಳ್ಕೊಡ್ತಾ ಇದ್ದೀವಿ. ಅದು ಬೇಡ, ಮಕ್ಕಳನ್ನ ಒಳ್ಳೆ ದಾರಿಯಲ್ಲಿ ತರಿಸಿ, ತಂದೆ ತಾಯಿ ಕಷ್ಟನ ಅವ್ರಿಗೆ ತೋರಿಸಿ, ನಾಡಿಗೆ ಒಳ್ಳೆಯ ಪ್ರಜೆಯನ್ನಾಗಿ ಮಾಡಿ ಅನ್ನೋದನ್ನು ನಾವು ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ ಸರ್. ಇದೇ ಸಿನಿಮಾನ ಈ ತಿಂಗಳು 18ನೇ ತಾರೀಕು ಸಂಗೀತ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗ್ತಾಯಿದೆ, ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾಯಿದೆ 18ನೇ ತಾರೀಕು. ಎಲ್ಲ ಕನ್ನಡ ಕಲಾಭಿಮಾನಿಗಳು, ರಾಜ್ಕುಮಾರ್ ಅಭಿಮಾನಿಗಳು, ಮಾಧ್ಯಮ ಮಿತ್ರದವರು ಸಿನಿಮಾನ ನೋಡಿ ನಮಗೆ ಬೆಳೆಸಿ ಹರಿಸಿ ಉಳಿಸಿ ಸರ್. ಕನ್ನಡ ಸಿನಿಮಾನ ಬೆಳೆಸಿ, ದಯವಿಟ್ಟು ಕನ್ನಡ ಸಿನಿಮಾನ ಬೆಳೆಸಿ. ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ಪೈರಸಿ ಬೇಡ, ಇನ್ನೊಂದು ಬೇಡ. ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಸಿನಿಮಾ ನೋಡಿ ಬೆಳೆಸಿ ಹರಿಸಿ ಉಳಿಸಿ ಸರ್.
ಚಿತ್ರರಂಗದಲ್ಲಿ ಎಷ್ಟೋ ಹೊಸ ಪ್ರತಿಭೆಗಳನ್ನು ಹುಟ್ಟುಹಾಕಿದಂಥ ಮೇರು ನಟರು ಡಾಕ್ಟರ್ ರಾಜ್ಕುಮಾರ್ ಅವರು. ಅವರ ಒಂದು ಸ್ಫೂರ್ತಿಯನ್ನು ತುಂಬಿಕೊಂಡು ಒಂದು ಅಭಿಮಾನಿಯಾಗಿ ಎನ್ ಮಹೇಶ್ ಅವರು ಮಾಡಿದಂಥ ಕನ್ನಡ ಕಣ್ಮಣಿ, ಕರುನಾಡ ಕಣ್ಮಣಿ, ಕರುನಾಡ ಕಣ್ಮಣಿ ಅಂದ್ರೇ ರಾಜ್ಕುಮಾರ್ ಅಂತಲೇ ನಾವು ಅಂದ್ಕೊಳೋದು. ಕರುನಾಡ ಕಣ್ಮಣಿ ಅನ್ನೋ ಸಿನಿಮಾವನ್ನು ತೆರೆ ಮೇಲೆ ತರ್ತಾ ಇದ್ದಾರೆ. ಗೌರಿಶಂಕರ್ ಅನ್ನೋ ಹೊಸ ಪ್ರತಿಭೆಯನ್ನು ಹೀರೋ ಆಗಿ ಮಾಡಿಕೊಂಡು ಒಂದು ಹೊಸ ಪ್ರತಿಭೆ, ಹೊಸಬ್ರನ್ನ ಹಾಕ್ಕೊಂಡು ಸಿನಿಮಾ ಮಾಡಿದ್ರೆ ಒಂದಷ್ಟು ಸಕ್ಸಸ್ ಆಗದೆ ಇರ್ಬೋದು. ಕೆಲವು ಎಷ್ಟೋ ಒಂದು 100 ಸಿನಿಮಾಗೆ ಒಂದು ಸಿನಿಮಾ, ಎರಡು ಸಿನಿಮಾ ಆ ಥರ ಸಕ್ಸಸ್ ಆಗುತ್ತೆ. ಇವ್ರ ಸಿನಿಮಾ ಆ ದೇವರು ಚಾಮುಂಡಿ ದೇವಿಯ ಆಶೀರ್ವಾದದಿಂದ ಯಶಸ್ಸು ಕಾಣಲಿ. ಒಳ್ಳೆ ಇವರು ಹಾಕಿದ ಬಂಡವಾಳ, ಇವರ ಶ್ರಮ, ಇವರು ಪಟ್ಟಿರೋ ಕಷ್ಟ ಆ ಸಿನಿಮಾದಿಂದ ಇವರಿಗೆ ಸಿಗಲಿ ಅಂತ ಹೇಳ್ಬಿಟ್ಟು ಈ ಕರ್ನಾಟಕ ರಾಜ್ಯದ ಕನ್ನಡ ಅಭಿಮಾನಿಗಳ, ಕನ್ನಡ ಸಂಘಟನೆ ಹಾಗೂ ಕನ್ನಡಿಗರ ಆಶೀರ್ವಾದ ಇವ್ರ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.